ಯವ್ವ ಅಕ್ಕ ತಂಗಿ
ಯವ್ವ ಯಾಕ ತಂಗಿ ಬಿಜಾಪುರ್ಲಿಂದ ಬಂದಾಳ, ಹೋಗುವಾಗ ಎಲ್ಲಾರು 10-10 ರೂಪಾಯಿ ಕೊಡ್ರಿ ಊರಿಗೆ ಹೋಗ.
ನಾನು ಪ್ರೀತಿಯಿಂದ ಕರಾತೀನಿ ಅವರಿಗೆ.
ಎಲ್ಲಿ ಒಬ್ರು ಏನೋ ಹಾಯ್ನೂ ಇಲ್ಲ ಹೊಯ್ನೂ ಇಲ್ಲ.
ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ. ಹೊತ್ತು ಹುಲಿ ಹೊಡಿ ಒಂಬತ್ತು.
ಯವ್ವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು. ಈಕಿಗೆ ಹುರುಪಿಗೆ ಬಿದ್ದು ನೀವು ಮತ್ತೆ ಎದ್ ನಿಂತ್ ಪಾಟು ಪಾಟು ಹೊಡಿಬೇಡ್ರಿ.
ಹಂಗಲ್ಲ, ನಾನ್ ಬಂದಿನಂತ ನಮ್ ಹೆಣ್ಮಕ್ಳು ಹೆಂಗಿರ್ಬೇಕ?
ಗರ್ಜನೆ ಹೆಂಗಿರ್ಬೇಕು ಗೊತ್ತನ? ಇಲ್ಲಿ ತೋರಿಸ್ತೀನಿ ನೋಡ, ಅನ್ಗುಡ್ರಿ.
ತಂಗಿ ಕೊಡ್ರ, ಅಕ್ಕ ಕೊಡ್ರ, ಅಡ್ರಿ ಚಪ್ಪಾಳೆ.
ಅಯ್ಯ ನಾವಲ್ಲೇವ ಆಕ್ ಚಿಗೋ ನೋಡಲಿ, ಉಸುಲು ಸಾಗಲಾರದಕ್ಕೆ ಯಾಡೋ ಕೈ.
ನಮ್ಮ ಪವರ್ ತೋರ್ಸಿದ್ವಿ.
ಏಯ್ ಪವರ್ ಅನ್ನೋಲ್ಲ ಅದಕ್ಕ. ನಮ್ ಕಡೆ ಹಿಂಗ ಯಾರು ಮಾಡ್ತಾರ ಗೊತ್ತನ?
ಯಾರು
ದ್ಯಾಮೋದುರ್ಗ ಬಂದ ಮಾಡ್ತಿರ್ತಾರ.
ಬಂದ್ ಹತ್ರ ಕಿತ್ತೂರಾಣಿ ಚೆನ್ನಮ್ಮ ಒನಕೆ ಓಬವ್ವ.
ಏ ಅವಿ, ದಯವಿಟ್ಟು ಅವ್ರ ಹೆಸರು ತೆಗಿಬೇಡ.
ಯಾಕ?
ಅವರೆಲ್ಲ ನಾಡಿಗಾಗಿ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ಮಡದು ಹೋದಂತ ಮಹನೀಯರ ಹೆಸರು ನೀ ಹೇಳ್ಬೇಡವ.
ಯಾಕ? ಹೌದ್ ಮತ್ತ ನಾವು ಹಂಗ.
ಅವ್ರೇ ನಿನ್ನ ಹೋಲಿಸೋಬೇಡ, ಅವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ರು. ನೀವು ನಮ್ಮ ಹುಡುಗರು ಗೋರಿ ಕಟ್ಟಕಂತಾನೆ ನೀವು ಕೊಡಾಕತ್ತೀರಿ.
ಏ
ದಯವಿಟ್ಟು ನಿನ್ನ ಕೈ ಮುಗಿತೀನವ, ಆ ವೀರ ವನಿತೆಯರಿಗೆ ನೀನು ಹೋಲಿಸ್ಕೋಬೇಡ ನೀ.
ನಾವು ಎತ್ತಿ ಎಷ್ಟು ಜನರಿಗೆ ಉದ್ಧಾರ ಮಾಡೀವಿ ಅಂತಂದ್ರ ಉದ್ಧಾರ ಮಾಡ್ತೀವಿ ನಾವು. ಯಾವ್ದು ಕೆಟ್ಟದಾಗ ಮಾಡ್ತಿರ್ತಿರಲ್ಲ, ಅದು ತಿಳುವಳಿಕೆಯಿಂದ ಹಿಂಗ ಹಿಂಗಪ್ಪ ಹಿಂಗ್ ಮಾಡ್ರಿ ಹಂಗ್ ಮಾಡ್ರಿ ಅಂತ ತಿಳುವಳಿಕೆದಿಂದ ಹೇಳ್ಕೊಟ್ಟಿರ್ತೀವಿ ನಾವು.
ಹಿಂಗ ಮಾಡಿ ಮಾಡಿ ಹಳ್ಳಾಡಿಸ್ತ.
ನನ್ನ ಹಾ ಮಾಡ್ರಿ ಮಾಡ್ರಿ
ಹಾ, ಏಕಿದ್ ಮಾಡ್ರಿ, ವಿಡಿಯೋ ವಿಡಿಯೋ
ವಿಡಿಯೋ ಮಾಡ್ರಿ ಮಾಡ್ರಿ.
ಮಾಡ್ರಿ. ಇಲ್ಲೇ ಹುಂಚಿಗಿಡದ ಬಟ್ಟೆ ಮಾಡ್ರಿ. Video video video. ನಾರ ಏನಂದೆ? ವಿಡಿಯೋ ಅಂದೆ ತಂಗಿ.
ಅದು ವಿಡಿಯೋ ಗ್ಯಾಪ್ ಕೊಡ್ಬೇಡ, ಅವ್ರ ಏನಾರ ತಿಳ್ಕೊತಾರ.
ಅದೇ ಗ್ಯಾಪ್ ಗ್ಯಾಪ್ ಕೊಡಕದ ಮಂದಿನ ಕೂತೈತೆ, ಅಲ್ಲಿ ಎಲ್ಲಿ ಗ್ಯಾಪ್ ಬಿಡ್ತಿ? ಬಟ್ಟೆ ಸುತ್ತಲೂ ಕೂತೈತಿ.
ಏ ಹುಡುಗರ, ಹುಡುಗರ
ಮಾಮಗಳು ಅಂದ್ರೆ ಎಷ್ಟು ಚಂದ ಚಪ್ಪಾಳಿ ಹೊಡಿತಾರ ನೋಡ.
ಹೌದಾ?
ಅಂದ ನೋಡೊಮ್ಮೆ.
ಅಣ್ಣ ಗೌಡ್ರೆ,
ಅವೇ ನಿನ್ನ ಹಿಡಿದು ಬಾವು ಕಾಣಿಸ್ತಾರ ಅವ್ರು ಮತ್ತ.
ಏ ಯಾಕ
ಮಾಮಗಳನ್ನ
ಮತ್ತೇನ ಇವ್ರು ಹೇಳ್ಬೇಕಲ್ಲ, ಏನ್ ಅನ್ಬೇಕು? ಏ ಏನ್ ಬರ್ಗೊಟ್ಟಿರಪ್ಪ ಮಾಮ
ಇನ್ನೊಮ್ಮೆ ಇನ್ನೊಮ್ಮೆ
ಮಾವ
ಆತಿವ್ರೇನ್ 8 ದಿನ ಕೌದ್ಯಾ ಸುಮ್ಮ ಮಕ್ಕೊನೋಲಿ ಅವ್ರ.
ನೋಡಿ, ಹೆಣ್ಮಕ್ಳು ಪವರ್ ಅಂದ್ರೆ ಹಿಂಗಿರುತ್ತ. ಚಿಟಕಿ ಚಿಟಕ್ ಅಂದ್ರೆ ಅಲ್ಲಿಗಿಲ್ಲಿಗೆ ಇಲ್ಲಿಗೆ ಇಲ್ಲಿಗೆ.
ಮತ್ತ ನಾವು ಬ್ಯಾರದವನ್ ಮದ್ವೆ ಆದಾಗ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತಿರ್ಲಿ, ಹೆಂಗದ?
ಅಪ್ಪಿ,
ಹಾ,
ಗಾಡಿ ಮೊದಲು ಯಾರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತ? ಈಗ ಎಕ್ಸಾಂಪಲ್, ನನ್ನ ಕಾರ್ ಕೊಟ್ಟೆ ಮೊನ್ನೆ ಮಾರಾಕ.
ಎಕ್ಸಾಂಪಲ್ ಸೆಕೆಂಡ್. ಹಾ ಹೌದು.
ಕೊಟ್ಟೆ ಹೌದಿಲ್ಲ?
ಹಾ
ಈಗ ಗಾಡಿ ತೊಂದ ಅಲ್ಲಿ ಹೋಗಿರುತ್ತದ, ಆ ಮಾಲಕ 7 ಲಕ್ಷ ರೂಪಾಯಿ ಕೊಡ್ತು ನನ್ನ ಗಾಡಿ.
ಹಾ
ಮತ್ತ ಅಲ್ಲಿ ಹೊಂಟೈತಿ ಅಂದ್ರ ನೀ ಏನಂತ ಹೇಳ?
ಹೌದು, ಮೈಲಾರಿ ಗಾಡಿ.
ಆತ ಮುಗೀತ್ ಮತ್ತ ಆಟ.
ಇಲ್ವಾ ಅವಿ?
ನೀನು ನನ್ನ ಲವ್ ಮಾಡಿ ನೀ 10 ಮಂದಿ ಲಗ್ನ ಆಗ, ಆದ್ರ 10 ಮಂದಿ ಲಗ್ನ ಆದ್ರು ಅಲ್ಲಿ ನೀ ಹಾದ್ ಹೊಂಟೆ ಅಂದ್ರ ನಮ್ಮ ಹುಡುಗರು ಹೇಳೋದು ಒಂದ ಮೊದ್ಲೇ ದೋಸ್ತ, ನಮ್ಮ ಗೆಳೆಯನ್ ಡೌನ್ ನೋಡ್ಲಿ ಅದ.
ಇಟ್ಟು ಹುಡುಗರು ಬರ್ಗೆಟ್ಟಿರಂದ್ರ ನಿಯತ್ತಾಗಿ ಲವ್ ಮಾಡೋದ್ ಕಲೀರಿ ನೀವು, ನಿಯತ್ತಾಗಿ ಲವ್ ಮಾಡೋದ್ ಕಲೀರಿ ನೀವು.
ಹಾ,
ಓಯ್ ಏನೇ
ಅವಿ ಶಾಂತಿ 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 ಓಡಗಳಕಿ.
ಅಂಜಂಗಿಲ್ಲ ಇಲ್ಲಿ ಯಾರು, ಇಲ್ಲಿ ಯಾರೇ ಅಂಜತಾರತ್ ಮಾಡ್ರನ?
ಬೇಕಾದಾಗ ಮಾವ,
ಯವ್ವಾ ಅವಿ
ಬೇಕಾದಾಗ ಮಾವ,
ಬೇಕಾ
ಬೇಕಾದಾಗ ಮಾವ,
ಬೇಕಾ
ಬೇಕಾದಾಗ ಮಾವ,
ಅವಿ
ಬೇಕಾದಾಗ ಮಾವ, ಬೇಕಾದಾಗ ಮಾವ.
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡಾದಾಗ ಇನ್ನೊಬ್ಬಕಿ.
ಅಪ್ಪಿ ಹಂಗಲ್ಲದ, ಬೇಕಾದಾಗ ಬೇಕಾದಾಗ ಈಕೋ ಬೆಕ್ಕಿ, ಬ್ಯಾಡಾದಾಗ ಮತ್ತೊಬ್ಬ ಬೆಕ್ಕಿ.
ಹಾ,
ಸಾಹಿತ್ಯ ಸಾಹಿತ್ಯ ಅಧಿಕರಿಸ್ಬೇಡ್ರಿ.
ಅಲ್ಲ ತಡಿ ತಡಿ ಅವಿ ತಡಿ, ಒಂದ್ ಮಾತೈತಿ. ಮಶಾಣಕ್ ಹೋದ ಹೆಣ ಮದುವೆ ಆದ ಹೆಣ್ಣು ಯಾವತ್ತು ಹೊಳ ಬರಂಗಿಲ್ಲ, ನೆನಪಿಟ್ಕೋರಿ.
ಅವಿ ಹಿಂಗ ಅನ್ಬೇಡ ನೀ.
ಹಾ ಹಾ,
ಮನಸಾರೆ ಲವ್ ಮಾಡಿದೆ ಗಂಡನ ಮಗಿದ್ರು ಬಿಟ್ಟು ಬರತಾಳಾಕಿ.
ಅಣ್ಣ ಅಣ್ಣ ಅಂದ್ರೆ ಏನ್ ಮಾಡ್ತಿ?
ಆ
ಹೇ ಅಕ್ಕ,
ಅಣ್ಣ
ಅಣ್ಣ ಅನ್ಲ ಅಂದ್ರೆ ಕಿವಿ ಗಡ್ಡಿ ಶೆಡ್ ಲಗಂಗ್ ಕೊಡ್ತೀನಿ. ಹಾ, ಒಂದ್ ಮಾತು ಹೇಳ್ತೀನಿ ಕೇಳಿ,
ಇವ್ರು ನೀವು ನಿಯತ್ತಾಗಿ ಲವ್ ಮಾಡ್ತೀರನ?
ಹಾ ಹೇಳ. ತಡಿ. ಹಾ ಹೇಳ, ಏನ
ನೀ ಪುಚ್.
ಅಲ್ಲ, ನೀವು ನಿಯತ್ತಾಗಿ ಲವ್ ಮಾಡ್ತೀರನ? ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ ನೀವು.
ಅವಿ ಎಲ್ಲರೂ ಕೃಷ್ಣಗ ಬಾಳ್ ನಡ್ಕೊಳ್ಳೋದು.
ಅಲ್ಲ, ಅದೇ ನಾವು ಸತಿಯೇ ಸತಿಯೇ ದೈವ,
ಅವಿ ಸತಿ ಅಲ್ಲದ ಪತಿ.
ಪತಿ
ಪತಿಯೇ ದೈವ,
ಏ ನಿಮ್ಮವ್ರ ನೀತಿಗಾನ ಹುಟ್ರಿ ಏನಿಬ್ರು ಸತಿಯೇ ದೈವ ಅಂತ.
ಪತಿಯೇ ಅಲ್ಲ, ಪತಿಯೇ ದೈವ ಅಂತ ನಡ್ಕೋತೀವಿ ನಾವು.
ಅಣ್ಣ ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಹೇಳ.
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ದೋಸ್ತ.
ಇಲ್ಲ ಬೆಳಕೈತಿ ನೋಡಿ,
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ನೀಡುವುದು ಎಷ್ಟು ಸತ್ಯ ಐತಿ, ನಮ್ಮ ಹುಡುಗರು ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ ದೋಸ್ತ.
ಸತ್ಯ ಐತಿ.
ನಾ ಫಸ್ಟ್ ಭಜನೆ ಕಲಾವಿದ, ಮುಂದೆ ಜಾನಪದ ಕಲ್ತಿದ್ದ. ಫಸ್ಟ್ ನಮ್ಮ PK boss ಜಾನಪದ ಹಾಡ್ಕೊತ ಇವತ್ತು ಈ ಮಟ್ಟಕ್ಕೆ ಬಂದ್ ನಿಂತಿನ. ಟ್ರೆಂಡಿಂಗ್ ಸ್ಟಾರ್ ಆಗೇನಿ ಅಂದ್ರ ಫಸ್ಟ್ ನಾನು ಒಂದ್ ಹಾಡಿಲ್ರಿ, ಹಾಡಿರ್ತಕ್ಕಂತ ಎಲ್ಲ ಹಾಡ್ ಬೇಕಂದ್ ನೋಡ್ರಿ, ನೀವು ಸರ್ಚ್ ಮಾಡ್ರಿ. ಈಗ ರೀಸೆಂಟ್ ಆಗಿ ಒಂದ್ 2 3 4 5 ಹಾಡಿರ್ಬೋದು ಅಟ್ಟೆ. ಅದಕ್ಕಿಂತ ಪೂರ್ವದೊಳಗ ಬಹಳ ರೀಸೆಂಟ್ ಆಗಿ ನಾ ಎಲ್ಲ ಹಾಡ ಇವತ್ತಿಗೂ ಕೂಡ ನನ್ನ ಮೊಬೈಲ್ ಒಳಗ ಅಣ್ಣ ಹಾಡಂಗಿಲ್ರಿ. ಅಣ್ಣನು ಎಟ್ಟು ಹಿಂದ್ ಹಾಡ್ ಕೈ ಬಿಟ್ಟನಲ್ಲ ಅವನ್ನೆಲ್ಲ ಹುಳ್ಳು ಟ್ರೆಂಡ್ ಮಾಡತ್ತೀನಿ. PK boss ಹಾಡು ಎಟ್ಟದ ಒಟ್ಟು ಟ್ರೆಂಡ್ ಮಾಡೋದ ಈ MK boss ಕರ್ತವ್ಯ ರೀ. ಅದನ್ನ ಹಾಡೇ ಹಾಡ್ತೀನಿ.
ಇಲ್ಲ, ನಾವು ಹಾಡಿರ್ತಕ್ಕಂಥ ಹಾಡುಗಳು ನಮಗ್ ಹಾಡಕ್ ಆಗ್ಲಿಕ್ಕೆ ಅಷ್ಟೇ ಹೊತ್ತ ಅದು ನಮ್ಮ ಹಾಡುಗಳು ತಗೊಂಡು ನೀವು ಟ್ರೆಂಡ್ ಮಾಡ್ಕೊತ ಹೊಂಟಿಲ್ಲ, ಅದಕ್ಕೆ ಟ್ರೆಂಡಿಂಗ್ ಸ್ಟಾರ್ ಇರ್ತಾರ ಮೈಲಾರಿಗೆ. Thank you, thank you ಚಿನ್ನ.
Thank you. D boss.